ಇವತ್ತು ಎದ್ದು ಕಾಣುವಂಥ ನಿಟ್ಟಿನಲ್ಲಿ ಆಗಿದೆ. ನನಗೆ ವಿಶ್ವಾಸ ಇದೆ. ಇವತ್ತು ತಮ್ಮ ಮುಖಾಂತರ ಭಾಳ ಸ್ಪಷ್ಟ ಆಗೈತೀನಿ, ಈ ಹಗರಣ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಐತಿ, ಇದು ಸರ್ಕಾರಕ್ಕೆ ಉರುಳಾಗತ್ತೆ. ಸರ್ಕಾರ ಬಿದ್ದರೂ ಕೂಡ ಆಶ್ಚರ್ಯ ಪಡೋದಿಲ್ಲ ಅನ್ನೋದು ಸ್ಪಷ್ಟ.
ಅದಕ್ಕೆ ಯಾರು ಮಾಡೋದಾದ್ರೆ ಬಸನಗೌಡ ದದ್ದಲ್ ವಾಲ್ಮೀಕಿ ನಿಗಮದ ಅಧ್ಯಕ್ಷರಿದ್ದಾರೆ. ಅವರು ಕೂಡ ಪ್ರಸಂಗ ಬಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ನೋಡಿ, ರಾಜೀನಾಮೆ ಕೊಡೋದಿಲ್ಲ ಇವರೆಲ್ಲ ಒಳಬೇಕಾರೆ. ಈಗ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಇವತ್ತು ಅವರಿಗೆ ಸ್ಪಷ್ಟತೆ ಆಗಿದೆ. ಒಂದು ಸರ್ಕಾರಿ ಖಾತೆಯಲ್ಲಿ ಇರ್ತಕ್ಕಂಥ ಹಣ, ಅಭಿವೃದ್ಧಿ ನಿಗಮ ಯಾವ್ದಕ್ಕೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ನನಗಿರ್ತಕ್ಕಂಥ ಮಾಹಿತಿ ಫಸ್ಟ್ ಇನ್ಫಾರ್ಮೇಷನ್ ಇರೋದು ಅಂತಂದರೆ ಕರ್ನಾಟಕದ ಒಳಗಡೆ ಮಾತ್ರ ಅದರ ಹಣವನ್ನು ಯುಟಿಲೈಸೇಷನ್ ಮಾಡಬೇಕು. ಆ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಹಣವನ್ನು ವರ್ಗಾವಣೆ ಮಾಡಬೇಕು. ನೀವು ಹೈದರಾಬಾದ್ನಾಗ ಯಾಕೆ ವರ್ಗಾವಣೆ ಮಾಡಿದ್ರಿ? ಆ ಹಣ ಯಾಕೆ ಹೋಯ್ತು ಹೈದರಾಬಾದ್ಗೆ? ಅಭಿವೃದ್ಧಿ ನಿಗಮದಲ್ಲಿ ನಾವು ಎದಕ್ಕೆ ಕೊಡ್ತೀವಿ ದುಡ್ಡು? ಅಲ್ಲಿರ್ತಕ್ಕಂಥ ಸಾಲಗಳನ್ನು ಕೊಡುವಂಥದ್ದು, ಸಣ್ಣ ಸಣ್ಣ ವಾಹನಗಳನ್ನು ತೊಗೊಳುವಂಥದ್ದಾಗಲಿ, ಇತರ ಉದ್ಯಮಶೀಲತೆ ಮಾಡಲಿ ಅಂತ. ನೀವು IT company ಟೈಪಲ್ಲಿ ಫ್ಯಾಕ್ಟ್ರಿಗಳು ಏನೋ ಓಪನ್ ಮಾಡಿದಾರೆ, ಪ್ರೈವೇಟ್ ಕೋಆಪರೇಟಿವ್ ಬ್ಯಾಂಕಿಂಗ್ ಅಲ್ಲಿ ಕಳಿಸಿ ಅಲ್ಲಿಂದ ಆ ದುಡ್ಡನ್ನು ತಕ್ಕೊಳ್ಳುವಂಥ ಕೆಲಸ ಆಯಿತು. ಹಾಗಾದ್ರೆ ಏನು ನಡೆದಿದೆ ಅಂತ ಅಂತೀನಿ. ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ. ಬ್ರಹ್ಮಾಂಡ ಭ್ರಷ್ಟಾಚಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಸರ್ಕಾರ ಉರುಳಾಗುತ್ತಿದೆ. ಇವತ್ತು ಕೇವಲ ಒಬ್ಬರು ಮಂತ್ರಿ ಅಲ್ಲ, ಈಗ ನಿಮ್ಮ ಅನೇಕ ಮಾಧ್ಯಮದಲ್ಲಿ ನಿನ್ನೆ ತೋರ್ಸಾಕತ್ತೆ, ಇನ್ನೂ 4 ಜನ 5 ಜನ ಮಂತ್ರಿಗಳು ಹೋಗ್ತಾರೆ ಅನ್ನೋದಲ್ಲ, 5 ಜನ ಮಂತ್ರಿ ಅಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಯವರೇ ಇದಕ್ಕೆ ರಾಜೀನಾಮೆ ಕೊಡ್ತಕ್ಕಂಥ ಪ್ರಸಂಗ ಬಂದು ನಿಲ್ಲುತ್ತೆ. ಇದು ಸ್ಪಷ್ಟವಾಗಿದೆ.